ಇದರ ಬಿಳಿ ಭಾಗ ನಾವು ತಿನ್ನದೆ ಹಾಗೆ ಎಸಿತೀವಲ್ಲ, ಇದು ಇದನ್ನ ಮಿಕ್ಸ್ ಮಾಡಿ ಪೇಸ್ಟ್ ಮಾಡಿಕೊಂಡು ಫೇಸ್ ಪ್ಯಾಕ್ ಆಗಿ ಬಳಸಿದ್ರೆ ಮುಖದ ಕಾಂತಿ ಹೆಚ್ಚುತ್ತದೆ, ಸಾಫ್ಟ್ ಸ್ಮೂತ್ ಸ್ಕಿನ್ ಸಿಗುತ್ತೆ. ಯಾಕೆಂದ್ರೆ ಇದು ಮಾಯಿಶ್ಚರೈಸರ್ ಆಗಿ ಕೆಲಸ ಮಾಡುತ್ತೆ, ನ್ಯಾಚುರಲ್ ಕ್ಲೆನ್ಸರ್ ಆಗಿ ಕೆಲಸ ಮಾಡುತ್ತೆ, ರಿಂಕಲ್ಸ್ ಬೇಗ ಬರಲ್ಲ, ಆಂಟಿ ಏಜಿಂಗ್ ಆಗಿ ಕೆಲಸ ಮಾಡುತ್ತೆ. ಇದರಲ್ಲಿರ್ತಕ್ಕಂಥ vitamin A, vitamin B six, vitamin C ಇವು ನಮ್ಮ ಚರ್ಮವನ್ನು ಸಾಫ್ಟ್ ಸ್ಮೂತ್ ಮಾಡುತ್ತವೆ. ಕಲ್ಲಂಗಡಿ ಹಣ್ಣಷ್ಟೇ ಅಲ್ಲ, ಅದರಲ್ಲಿರ್ತಕ್ಕಂಥ ಬೀಜಗಳು ಕೂಡ ಕೂದಲು ಉದುರುವ ಸಮಸ್ಯೆ ನಿವಾರಿಸುತ್ತವೆ. ಈ ಬೀಜಗಳು ಕೂಡ ಬಹಳಷ್ಟು ಔಷಧೀಯ ಗುಣಗಳನ್ನು ಹೊಂದಿವೆ. ಆದರೆ ನಾವು ಬೀಜ ತಿನ್ನದೆ ಹಾಗೆ ಎಸಿತೀವಿ. ಇದರಲ್ಲಿರ್ತಕ್ಕಂಥ ಬಿಳಿ ಮತ್ತು ಕಪ್ಪು ಬೀಜ ಎರಡೂ ಏನಂತಂದ್ರೆ ತಿನ್ನಲು ಸೇಫ್ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಹಾಗೆ ತಿನ್ಬಹುದು ಅಥವಾ ಕಪ್ಪು ಬೀಜಗಳನ್ನು ಒಣಗಿಸಿ ಮೇಲಿನ ಕಪ್ಪು ಭಾಗ ತೆಗೆದ್ರೆ ಒಳಗೆ ಬಿಳಿ ಭಾಗ ಏನಿರುತ್ತಲ್ಲ ಅದನ್ನು ತಿನ್ಬಹುದು.